ಯೇಸು ಕ್ರಿಸ್ತನಲ್ಲಿ ಆತ್ಮೀಯರಾದ ದೇವಜನರೇ, ಪ್ರಭುವು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಧನ್ಯವಾದ ನಾಮದಲ್ಲಿ ಎಲ್ಲರಿಗೂ ಶುಭ ಗಳಿಗೆಯ ಶುಭವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ಒಳ್ಳೆಯವನಾಗಿರುವ ಕರ್ತನ ಕೃಪೆ ಎಲ್ಲರೊಂದಿಗಿರಲಿ. ಈ ವರ್ಷದ ಕೊನೆಯ ತಿಂಗಳಿನ ಕೊನೆಯ ವಾರದಲ್ಲಿ ನಾವೆಲ್ಲರೂ ಇದ್ದೇವಲ್ಲ, ಇದಕ್ಕಾಗಿ ಕರ್ತನಿಗೆ ಕೃತಜ್ಞತಾ ಸ್ತೋತ್ರವನ್ನ ಸಲ್ಲಿಸುವರಾಗೋಣ. ಪ್ರತಿ ದಿವಸ ದೇವರ ವಾಕ್ಯಗಳ ಧ್ಯಾನ ಮಾಲಿಕೆಯಲ್ಲಿ ಆತ್ಮಿಕ ಅಭಿವೃದ್ಧಿಯಲ್ಲಿ ಮುಂದುವರಿಯುತ್ತಾ ಇದ್ದೇವೆ ಎಂಬುದಾಗಿ ನಂಬುತ್ತಿದ್ದೇವೆ. ಅದರಂತೆ ನಮ್ಮ ಮುಂದಿರುವ ದಿನಗಳಲ್ಲಿ ಇನ್ನೂ ಕೆಲವು ವಾಕ್ಯಗಳ ಧ್ಯಾನಗಳ ಮೂಲಕ ಕ್ರಿಸ್ತನಲ್ಲಿ ಆತ್ಮಿಕವಾಗಿ ಬೆಳೆಯುವ ಪ್ರಯತ್ನದಲ್ಲಿ ಇರುವವರಾಗೋಣ. ಪರಿಶುದ್ಧ ಸತ್ಯವೇದ ಗ್ರಂಥದಲ್ಲಿ ಮತ್ತಾಯನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ಹದಿಮೂರರಿಂದ ಇಪ್ಪತ್ತೊಂದನೇ ವಚನ ತನಕ ಓದುವಾಗ ಒಂದು ಶ್ರೇಷ್ಠವಾದ ಭಾಗದ ಕುರಿತಾಗಿ ನೋಡುತ್ತೇವಲ್ಲ. ಇಲ್ಲಿ ಗಮನಿಸುವಾಗ, ಉಪದೇಶವನ್ನು ಕೇಳುತ್ತಾ ಕಾಲ್ನಡಿಗೆಯಿಂದ ಬಂದ ಜನರು ಆತನಿಗಾಗಿ ಕಾದಿದ್ದರು. ಕರುಣೆಯುಳ್ಳ ನಮ್ಮ ಕರ್ತನು ಕನಿಕರಪಟ್ಟವನಾಗಿ ಬೇಸರಗೊಳ್ಳದೆ ಅವರಲ್ಲಿದ್ದ ರೋಗಿಗಳನ್ನು ಸ್ವಸ್ಥ ಮಾಡಿದನು. ಗಮನಿಸುವಂತಹ ಅಂಶ ಮಾರ್ಕನ ಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತೊಂದನೇ ವಚನದ ಆಧಾರದಲ್ಲಿ ಜನಸಮೂಹಗಳ ಅಗತ್ಯತೆಗಳು ಆತನ ಹೃದಯವನ್ನ ತಟ್ಟಿದವು. ಅಂದರೆ ಕನಿಕರ ಪಟ್ಟನು ಎಂದು ಹೇಳುವಂಥದ್ದು ಆಂತರ್ಯವು ಕದಲಿಸಲ್ಪಟ್ಟಿತು ಎಂಬ ಅರ್ಥ ಕೊಡುತ್ತದೆ. ಅದು ಸಹಾನುಭೂತಿಗಿಂತಲೂ ಹೆಚ್ಚು ಬಲವಾದದ್ದು. ಆತನು ಕನಿಕರ ಪಟ್ಟನು ಎಂಬ ಪದವನ್ನ ಇನ್ನೂ ಅನೇಕ ಕಡೆ ಪರಿಶುದ್ಧ ಸತ್ಯವೇದ ಗ್ರಂಥದಲ್ಲಿ ನೋಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಮೇಲೆ ಹೇಳಿದ ವೇದ ಭಾಗದಲ್ಲಿ ಶಿಷ್ಯರ ಅಸಹಾಯಕ ಪರಿಸ್ಥಿತಿಯನ್ನು ಊಹಿಸಲೂ ಅಸಾಧ್ಯ. ಕಾರಣ, ಐದು ಸಾವಿರಕ್ಕಿಂತಲೂ ಹೆಚ್ಚು ಹಸುವೆಯುಳ್ಳ ಜನರಿದ್ದಾರೆ. ಅವರಿಗೆ ಊಟಕ್ಕೆ ಏನೂ ಇಲ್ಲ. ಆದರೆ ಗಮನಿಸುವಂತಹ ಸಂಗತಿ, ಸರ್ವಶಕ್ತನು ಅವರ ಜೊತೆಗಿದ್ದಾನೆ ಎಂಬುವಂಥದ್ದು. ಈಗಾಗಲೇ ಶಿಷ್ಯರ ಅನುಭವವೂ ಕೂಡ ಅದೇ ಆಗಿದೆ. ಅದೇನೆಂದರೆ, ಇಲ್ಲಿ ಕ್ರಿಸ್ತನು ಅವರಿಗೆ ಊಟಕ್ಕೆ ಕೊಡಲು ಶಿಷ್ಯರಿಗೆ ಹೇಳುತ್ತಿರುವಾಗ ಆ ಸಮಯದಲ್ಲಿ ಜನರ ಹಸಿವಿನ ನಿವಾರಣೆಗಾಗಿ ಆಹಾರವನ್ನು ತರಲು ಶಿಷ್ಯರು ಲೆಕ್ಕಾಚಾರ ಮಾಡಿದರು. ಎಷ್ಟು ಬೇಕಾಗಬಹುದು ಎಂದು ಆಲೋಚನೆ ಮಾಡುತ್ತಿದ್ದರು. ಕರ್ತನ ಮಾತು, ನೀವೇ ಅವರಿಗೆ ಊಟಕ್ಕೆ ಕೊಡಿರಿ ಎಂಬುವಂಥದ್ದು. ಶಿಷ್ಯರ ಪ್ರತ್ಯುತ್ತರ, ಸಂದರ್ಭದ ನಡುವೆ ಒಬ್ಬ ಬಾಲಕನಲ್ಲಿ ಐದು ರೊಟ್ಟಿ ಎರಡು ಮೀನು ಇರುವಂತದ್ದನ್ನ ಕರ್ತನಿಗೆ ತಿಳಿಸಲಾಗಿ, ಅದೇ ಸಮಯದಲ್ಲಿ ಇಷ್ಟು ದೊಡ್ಡ ಸಮೂಹಕ್ಕೆ ಇದು ಎಲ್ಲಿ ಸಾಕಾಗುತ್ತದೆ ಎಂದು ಮಾತಾಡಿರಬಹುದಲ್ಲವೇ? ಗಮನಿಸುವಂತ ಸಂಗತಿ ಇಲ್ಲಿ, ಕ್ರಿಸ್ತನ ಉಪದೇಶ ಕೇಳುತ್ತಾ ಹೊರಟ ಆ ಬಾಲಕನಿಗೆ ಆ ದಿವಸದಲ್ಲಿ ತನ್ನ ಕೈಯಲ್ಲಿದ್ದ ಆಹಾರವು ತನ್ನ ಜೀವಿತದಲ್ಲಿ ತನಗೆ ಸಿಗಬಹುದಾದ ದೊಡ್ಡದಾದ ಬೆಲೆಯುಳ್ಳ ಮೌಲ್ಯದ ವಿಷಯದಲ್ಲಿ ಒಮ್ಮೆಯೂ ಆಲೋಚಿಸಿರಲಿಕ್ಕಿಲ್ಲ. ಕಾರಣ ಅದು ತನಗಾಗಿ ಮಾತ್ರವೇ ಆಗಿತ್ತು. ಆದರೆ ತನ್ನ ಆಹಾರವನ್ನು ಯೇಸುವಿನ ಕೈಗೆ ಕೊಡುವಾಗ ಅದು ವೃದ್ಧಿಯಾಗುವುದನ್ನ ಕಾಣಲು ಸಾಧ್ಯವಾಯಿತು. ಅದೇ ಸಮಯದಲ್ಲಿ ಕೂಡಿ ಬಂದ ಎಲ್ಲರೂ ಆಹಾರವನ್ನು ತೃಪ್ತರಾಗಿ ತಿನ್ನುವುದನ್ನೂ ಕಾಣಲು ಸಾಧ್ಯವಾಯಿತು. ಒಂದು ವೇಳೆ ಸಮಯ ಕಳೆದ ಮೇಲೆ ತನ್ನ ಕುಟುಂಬದ ನಡುವೆ ಆತನು ಹೋದಾಗ ಅಲ್ಲಿ ತನ್ನ ಕಣ್ಣ ಮುಂದೆಯೇ ನಡೆದ ಸಂಗತಿಯನ್ನು ಅವರೊಡನೆ ಹಂಚಿಕೊಳ್ಳುವಾಗ ಅವರ್ಯಾರಿಗೂ ನಂಬಿಕೆ ಇಡಲು ಅಸಾಧ್ಯವಾದ ಕಾರ್ಯವಾಗಿದ್ದಿರಬಹುದು. ಯಾಕೆಂದರೆ ನ್ಯಾಯವಾಗಿ ಅದು ತನ್ನದೇ ಆದರೂ ಯಾವಾಗ ಅದು ಯೇಸು ಕ್ರಿಸ್ತನ ಕೈಗೆ ಬಂತು, ಆಗ ದೊಡ್ಡ ಅದ್ಭುತವು ಜರುಗಿತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅದು ತನ್ನ ಕಣ್ಣ ಮುಂದೆಯೇ. ಕರ್ತನ ವಾಕ್ಯಕ್ಕನುಸಾರವಾಗಿ ತೆಗೆದುಕೊಳ್ಳುವ ತೀರ್ಮಾನಗಳು ನಮ್ಮ ಪ್ರತಿ ದಿವಸದ ಜೀವಿತದಲ್ಲಿ ನಮಗೆ ಮಾಡಲಾಗುವ ನಮ್ಮ ಕ್ರಿಯೆಗಳಲ್ಲಿ ತೋರಿಸಬಹುದಾದ ಎಲ್ಲಾ ಅವಶ್ಯಕತೆಗಳು ಕರ್ತನ ಹಿತಕ್ಕನುಸಾರವಾಗಿ ಉಪಯೋಗಿಸಲು ಸಹಾಯವಾಗಲಿ. ಇಲ್ಲಿ ಕಲಿಯುವಂತಹ ಸಂಗತಿ ಓದಿದಂತಹ ವೇದ ಭಾಗದಲ್ಲಿ ಬಾಲಕನ ಕೈಯಲ್ಲಿದ್ದ ರೊಟ್ಟಿ ಮತ್ತು ಮೀನು ಕರ್ತನ ಕೈಗೆ ಕೊಡುವಾಗ ಅಥವಾ ಕೊಡಲ್ಪಡುವಾಗ ಕರ್ತನು ತಾನೇ ಅದನ್ನ ಆಶೀರ್ವದಿಸಿ ತಿರುಗಿ ಶಿಷ್ಯರ ಕೈಗೆ ಕೊಟ್ಟು ಹಂಚಲು ತಿಳಿಸಿದಾಗ ಎಲ್ಲರೂ ಉಂಡು ತೃಪ್ತರಾಗುವಾಗ ಉಳಿದವುಗಳನ್ನು ಕೂಡಿಸಲು ಹನ್ನೆರಡು ಪುಟ್ಟಿಗಳಷ್ಟು ಉಳಿಯಿತು ಎಂದು ನೋಡುತ್ತೇವಲ್ಲ. ಶ್ರೇಷ್ಠವಾದಂತಹ ಸಂಗತಿ ಇಲ್ಲಿ ನಾವು ಕಲಿಯುತ್ತಿರುವಂತದ್ದು ಒದಗಿಸುವಾತನಲ್ಲಿ ಭರವಸ ಬಿಡುವಿಕೆ ಎಂಬುವಂಥದ್ದು. ಓದಿದಂತಹ ವೇದ ಭಾಗದಲ್ಲಿ ನಾಲ್ಕು ಅಂಶಗಳನ್ನು ಕಲಿಯಬಹುದಾದರೆ, ಒಂದು, ನಿಮ್ಮಲ್ಲಿ ಇರುವಂಥದ್ದರಿಂದ ಪ್ರಾರಂಭಿಸಿರಿ. ಎರಡು, ನಿಮ್ಮಲ್ಲಿ ಇರುವಂಥದ್ದನ್ನ ಕರ್ತನ ಹಸ್ತಗಳಿಗೆ ಒಪ್ಪಿಸಿ ಕೊಡಿರಿ. ಮೂರು, ಕರ್ತನ ಆಜ್ಞೆಗಳಿಗೆ ವಿಧೇಯರಾಗಿರಿ, ಶಿಷ್ಯರು ವಿಧೇಯರಾಗುವ ಹಾಗೆ. ನಾಲ್ಕು, ಉಳಿದದ್ದನ್ನ ಕಾಪಾಡಿರಿ. ಮಿಕ್ಕ ತುಂಡುಗಳನ್ನ ಕೂಡಿಸಲು ಹನ್ನೆರಡು ಪುಟ್ಟಿಯಷ್ಟು ಉಳಿದವು ಎಂಬುದಾಗಿ ನೋಡುತ್ತಿದ್ದೇವಲ್ಲ. ನಾವು ಕೂಡ ಕರ್ತನ ಆಶೀರ್ವಾದಕ್ಕಾಗಿ ಕರ್ತನ ಹಸ್ತಗಳಿಗೆ ಒಪ್ಪಿಸಿ ಕೊಡೋಣವಾ? ಒಳ್ಳೆಯವನಾಗಿರುವ ಕರ್ತನು ತಾನೆ ನಮ್ಮೆಲ್ಲರನ್ನೂ ಒಟ್ಟಾಗಿ ಆಶೀರ್ವದಿಸಿ ಕಾಪಾಡಿ ನಡೆಸಲಿ. ಆಮೇನ್.
ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಸಲಹೆಗಳು ಹಾಗೂ ಯಾವುದೇ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ನಿಮ್ಮ ಅಭಿಪ್ರಾಯಗಳನ್ನು ಇಮೇಲ್ ಮೂಲಕವೂ ನಮಗೆ ತಿಳಿಸಬಹುದು. ನಮ್ಮ email I D info at febaonline dot O R G. ವಂದನೆಗಳು.